ಮಸೀದಿ ಧ್ವಂಸದ ಬಗ್ಗೆ ಸಂಸದ ananth kumar hegde ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಈಗ ಆ ಹೇಳಿಕೆ ವಿರುದ್ಧ ಸುಮೋಟೋ ಕೇಸ್ ದಾಖಲು. ದ್ವೇಷ ಭಾಷಣ, ಅಶಾಂತಿ ಮೂಡಿಸುವ ಯತ್ನ ಆರೋಪ. ಮಸೀದಿ ಧ್ವಂಸದ ಬಗ್ಗೆ ಸಂಸದ ananth kumar hegde ಹೇಳಿಕೆ. ananth kumar hegde ವಿರುದ್ಧ ಸುಮೋಟೋ ಕೇಸ್ ದಾಖಲು. ದ್ವೇಷ ಭಾಷಣ, ಅಶಾಂತಿ ಮೂಡಿಸುವ ಯತ್ನ ಅಂತ ಆರೋಪ. ಕುಮಟಾ ಪೊಲೀಸರಿಂದ ಸುಮೋಟೋ ಕೇಸ್ ದಾಖಲು. ಸೆಕ್ಷನ್ ಫೈವ್ not five ಹಾಗೂ ಒನ್ ಫಿಫ್ಟಿ ತ್ರೀ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಕುಮಟಾ ಪೊಲೀಸರು ಸುಮೋಟೋ ಕೇಸನ್ನ ದಾಖಲಿಸಿದ್ದಾರೆ. ಕಾಂಗ್ರೆಸ್ ಮುಖಂಡರಿಂದಲೂ ಕೂಡ ಕೇಸ್ ದಾಖಲಿಸಲು ಒತ್ತಡ. ದೇವಸ್ಥಾನದ ಕುರುಹು ಇರುವ ಮಸೀದಿಗಳನ್ನ ಒಡೆಯೋದಾಗಿ ಎಚ್ಚರಿಕೆ. ಇನ್ನು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಏಕವಚನ ಪ್ರಯೋಗ ಹಾಗೂ ಟೀಕಾಸ್ತ್ರ ಮಾಡಿದಂಥದ್ದು. ಇಂದಿರಾ ಗಾಂಧಿಗೆ ಸಂತರ ಶಾಪವಿತ್ತು ಅಂತ ಹೇಳಿದ್ದ ಸಂಸದ ananth kumar hegde ವಿರುದ್ಧ ಈಗ ಸುಮೋಟೋ ಕೇಸ್ ದಾಖಲಾಗಿದೆ. ದ್ವೇಷ ಭಾಷಣ, ಅಶಾಂತಿ ಮೂಡಿಸುವ ಯತ್ನ ಆರೋಪದ ಅಡಿಯಲ್ಲಿ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಕುಮಟಾ ಪೊಲೀಸರು ಸುಮೋಟೋ ಕೇಸನ್ನ ದಾಖಲಿಸಿದ್ದಾರೆ. ಸೆಕ್ಷನ್ ಫೈವ್ not five ಹಾಗೂ ಒನ್ ಫಿಫ್ಟಿ ತ್ರೀ ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಕಾಂಗ್ರೆಸ್ ಮುಖಂಡರಿಂದಲೂ ಕೇಸ್ ದಾಖಲಿಸಲು ಒತ್ತಡ ಇತ್ತು. ದೇವಸ್ಥಾನದ ಕುರುಹು ಇರುವ ಮಸೀದಿಗಳನ್ನು ಒಡೆಯೋದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.